ಕೋ ಚನ್ನಬಸಪ್ಪನವರು ಬರೆದಿರುವ ಉಂಡವನೇ ಜಾಣ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಸಾರ್, ಅಪರಿಚಿತ ಧ್ವನಿಯೊಂದು ಕೇಳಿಸಿತು. ಬಂದವರ ಗೋಳನ್ನು ಕೇಳುವುದೇ ತನ್ನ ಕಸುಬಾಗಿ ಮಾಡಿಕೊಂಡ ಡಾಕ್ಟರ್ ದಯಾನಂದನಿಗೆ ಹಗಲು ರಾತ್ರಿ ಎನ್ನದೆ ಯಾರಾದರೂ ಬಂದು ಕೂಗುವುದು ಹೊಸತೇನೂ ಅಲ್ಲ. ಆದರೂ ಒಂದೊಂದು ಹೊಸ ಧ್ವನಿ ಬಂದು ಕರೆದಾಗಲೂ ದಯಾನಂದನಿಗೆ ಏನಿದು ಮತ್ತೊಂದು ಪೀಡೆ ಎಂಬ ಜಿಗುಪ್ಸೆ ಅಂದ ಹಾಗೆಯೇ ಆಯಿತು. ಇಷ್ಟು ಹೊತ್ತಿಗೆ ಯಾರಪ್ಪ ಬಂದವರು? ಡಾಕ್ಟರ್ ದಯಾನಂದ ಗೊಣಗಿಕೊಳ್ಳುತ್ತಾ ಉತ್ತರೀಯವನ್ನು ಮೈಮೇಲೆ ಎಳೆದುಕೊಂಡು ವರಾಂಡಕ್ಕೆ ಬಂದ. ನಮಸ್ಕಾರ ಸರ್. ನಮಸ್ಕಾರ. ಏನ್ ಬಂದ್ರಿ? ತಮ್ಮನ್ನು ನೋಡಲೆಂದೇ ಬಂದೆ. ಇಲ್ಲಿಯ ತನಕ ಬಂದಿದ್ದೀರಿ ಎಂದ ಮೇಲೆ ನನ್ನನ್ನು ನೋಡಲೆಂದೇ ಎಂಬುದು ಅರ್ಥವಾಯಿತು. ಹೇಳಿ, ಏನ್ ಬಂದದ್ದು? ಡಾಕ್ಟರ್ ಕೊಂಚ ಗಡುಸಾಗಿ ಒರಟು ಒರಟಾಗಿ ಎತ್ತಿದ ಧ್ವನಿಯಲ್ಲಿ ಗುಟುರು ಹಾಕಿದ. ಕೊಂಚ DC ಅವರ ಹತ್ತಿರ ಹೋಗಬೇಕಾಗಿತ್ತು. ಬಂದ ಆ ಅಪರಿಚಿತ ವ್ಯಕ್ತಿ ಬಿಕ್ಕಿ ಬಿಕ್ಕಿ ಒಂದೊಂದೇ ಮಾತು ನುಡಿಯಿತು. ನೀವು ಪರಪಾಟು ಮಾಡಿರ್ಬೇಕು. ಅಗೋ ಅಲ್ಲಿದೆ ನೋಡಿ ಅವರ ಮನೆ, ಅಲ್ಲಿಗೆ ಹೋಗಿ. ತಾವು ಡಾಕ್ಟರ್ ದಯಾನಂದರಲ್ಲವೇ ಸರ್? ಹೌದು. ಹಾಗಾದ್ರೆ ಅಲ್ಲಿಯ ಮನೆ ಯಾರದು ಸ್ವಾಮಿ? ತಮ್ಮಲ್ಲಿಗೆ ನಾನು ಬಂದದ್ದು. DC ಅವರಲ್ಲಿಗೆ ಕರೆದುಕೊಂಡು ಹೋಗುವುದು ನನ್ನ ಕಸುಬಲ್ಲ, ಅದಕ್ಕೆ ಬೇರೆಯೇ ಜನರೇ ಇದ್ದಾರೆ. ಅಲ್ಲಿದೆ ನೋಡಿ MLA ನಾರಾಯಣನ ಮನೆ. ತಮ್ಮನ್ನೇ ಸರ್ ನಾನು ನೋಡಲು ಬಂದಿದ್ದು. ಡಾಕ್ಟರ್ ದಯಾನಂದನಿಗೆ ತಾಳ್ಮೆ ತಪ್ಪಿತು. ಬಿರುಸು ಹಾರಿದಂತೆ ನುಡಿದ. ಹೀಗೆ ಸುತ್ತು ಸುತ್ತು ಹಾಕಿ ಮಾತನಾಡುವ ಚಾಳಿ ಎಲ್ಲಿ ಕಲಿತಿರಿ? ಬಂದ ಕೆಲಸವೇನು ನೇರವಾಗಿ ಹೇಳಬಾರದೆ? ರೋಗವೇನು? ಯಾರಿಗೆ ಏನಾಗಿದೆ? ರೋಗವೇನು ಇಲ್ಲ ಸರ್. ಹಾಗಾದರೆ ಹೋಗಿ, ನನ್ನಲ್ಲೇನೋ ನಿಮ್ಮ ಕೆಲಸವಿಲ್ಲ. ಡಾಕ್ಟರ್ ದಯಾನಂದ ಹಿಂತಿರುಗಿ ಮನೆಯೊಳಗೆ ಹೋಗುವುದರಲ್ಲಿ ನನ್ನ ಗುರುತು ಹತ್ತಲಿಲ್ಲವೆಂದು ಕಾಣುತ್ತದೆ ಸರ್. ಈಗೋ ಈ ಬಳಸು ದಾರಿಯನ್ನೇ ನಾನು ಬೇಡ ಅಂದದ್ದು. ಬಂದದ್ದನ್ನೇ ಬೊಗಳಿ ಬಿಡಿ ಎಂದು ನಾನು ಹೇಳಿದರೆ ಏನೇನೋ ಹರಟುತ್ತೀರಿ. ನಾನು 8 ಗಂಟೆಗೆ ಕ್ಲಿನಿಕ್ಗೆ ಹೋಗಬೇಕು. ತುಂಬಾ ಬೇಸರದಿಂದ ನುಡಿದ ಡಾಕ್ಟರ್ ದಯಾನಂದ್. ಎಷ್ಟೇ ಬೇಸರಗೊಂಡರೂ ಆ ಹೃದಯದ ಅಂತರ್ಯದಲ್ಲಿ ಆಳದಲ್ಲಿ ಕರುಣೆಯ ಧ್ವನಿ ಕ್ಷೀಣವಾಗಿ ಆದರೂ ಮಿಡಿಯುತ್ತಿತ್ತು. ಬಂದವರ ಗೋಳು ಕೇಳುವುದಕ್ಕೆ ಎಷ್ಟು ಬೇಸರವಾಗುತ್ತಿತ್ತೋ, ಕೇಳಿದ ಮೇಲೆ ಅದನ್ನು ಪರಿಹರಿಸಬೇಕೆಂಬ ಕಂಪನ ಅಷ್ಟೇ ಪ್ರಮಾಣದಲ್ಲಿ ಮೂಡುತ್ತಿತ್ತು. ಮನೆಯೊಳಗೆ ಹೋಗಬೇಕೆಂದು ಹಿಂತಿರುಗಿ ಡೋರ್ ಕರ್ಟನ್ ಓಪನ್ ಮಾಡಿದ್ದರೂ ಅಲ್ಲಿಯೇ ನಿಂತುಕೊಂಡು ಬಂದವರನ್ನು ದುರುದುರು ನೋಡಿದ. ತೊಟ್ಟು ತೊಟ್ಟು ಸವೆದು ಹೋಗಿದ್ದ ಆ ಖಾದಿ ಜುಬ್ಬದ ಒಳಗೆ ಬಳಲಿದ ದೇಹ ಅಲ್ಲಲ್ಲಿ ಇಣಿಕೆ ಹಾಕುತ್ತಿತ್ತು. ಒರಟು ಖಾದಿಯ ಬಟ್ಟೆಯ ಹಾಸುಹೊಕ್ಕು ಬೇರೆ ಬೇರೆಯಾಗಿ ತನ್ನ ಯೋಗ್ಯತೆಯನ್ನು ಬಾಯಿ ಬಿಟ್ಟು ಹೇಳುವಂತೆ ದೀನವಾಗಿ ಮುದುಡಿಕೊಂಡಿತ್ತು. ಬಂದವರು ದೀನ ಧ್ವನಿಯಲ್ಲಿ, ಗುರುತು ಸಿಕ್ಕಲಿಲ್ಲವೆಂದು ಕಾಣುತ್ತದೆ ಸರ್. ನಾನು ನಾನು ಉಗುಳು ನುಂಗಿಕೊಂಡು ತಡವರಿಸಿ ತಡವರಿಸಿ ಮಾತು ಮುಂದುವರಿಸಿದ. ದಯಾನಂದನಿಗೆ ಆತನ ಮುಖ ನೋಡಿ ಕರುಳು ಕಿವುಚಿದಂತಾಯಿತು. ದುಡುಕಿ ಏನೋ ಮಾತನಾಡಿಬಿಟ್ಟೆನಲ್ಲ ಎನ್ನಿಸಿತು. ಹಾಗೆಯೇ ವರಾಂಡದಲ್ಲಿದ್ದ ಬೆತ್ತದ ಕುರ್ಚಿಯೊಂದನ್ನು ಎಳೆದುಕೊಂಡು ಕುಳಿತುಕೊಂಡ. ಯಾರು ನೀವು? ಗುರುತು ಸಿಗಲಿಲ್ಲ. ನಾನು ದೇವಪುರದ ಲಕ್ಷ್ಮೀರಮಣ. ಯಾರು? ಚಲೇಜಾವ್ ಚಳುವಳಿಯಲ್ಲಿ ನಮ್ಮೊಡನೆ ಇದ್ದವರೇ? ಹೌದು ಸರ್, ಆ ರೈಲ್ವೆ ಆರ್ಸನ್ ಕೇಸಿನಲ್ಲಿ ಸಿಕ್ಕಿ ಬಿದ್ದಿದ್ದೆ. Yes, you escaped narrowly from the gallows? ಹೌದು ಸರ್, ದೇವರ ದಯೆಯಿಂದ. ಹಾ, ಈಗೆಲ್ಲ ನೆನಪಾಯಿತು. ರಾಘವ ಮತ್ತು ನಗರೂರು ನಾರಾಯಣರಾವ್ ನಿಮ್ಮನ್ನು ಡಿಫೆಂಡ್ ಮಾಡಿದರಲ್ಲವೇ? ತಮಗೆ ಚೆನ್ನಾಗಿ ನೆನಪಿದೆ, ಆದರೆ ಅದೆಲ್ಲ ಈಗ ನೆನೆಸಿಕೊಳ್ಳಬಾರದು. ಬನ್ನಿ ಕುಳಿತುಕೊಳ್ಳಿ ಲಕ್ಷ್ಮೀರಮಣ. ಅಲ್ಲಿದ್ದ ಇನ್ನೊಂದು ಕುರ್ಚಿಯನ್ನು ಡಾಕ್ಟರ್ ದಯಾನಂದ ಬಂದಿದ್ದವರ ಮುಂದಕ್ಕೆ ತಳ್ಳಿದ. ಪರವಾಗಿಲ್ಲ ಸರ್, ಕುಳಿತುಕೊಳ್ಳಿ, ದಯವಿಟ್ಟು ಕುಳಿತುಕೊಳ್ಳಿ. ಏನೋ ಒರಟೊರಟಾಗಿ ಅಂದುಬಿಟ್ಟೆ, ಮನಸ್ಸಿಗೆ ನೋವಾಗಿರಬೇಕು, ದಯವಿಟ್ಟು ಕ್ಷಮಿಸಿಬಿಡಿ. ಅಷ್ಟು ಸೂಕ್ಷ್ಮವಲ್ಲ ಸರ್ ನಾವು. ಮೇಷ್ಟ್ರು ಕೆಲಸ ವಹಿಸಿದ ಮೇಲೆ ಆತ್ಮಾಭಿಮಾನ, ಮರ್ಯಾದೆ, ಗೌರವ, ಆತ್ಮಪ್ರತಿಷ್ಠೆ ಎಲ್ಲವನ್ನೂ ಬಿಟ್ಟೇ ಬಿಟ್ಟಿದ್ದೇವೆ. ಎಲ್ಲಿ ಕೆಲಸ ಮಾಡುತ್ತೀರಿ ಲಕ್ಷ್ಮೀರಮಣ? ದಯಾನಂದ ವಾತ್ಸಲ್ಯದಿಂದ ಕೇಳಿದ. ಇದೇ ಜಿಲ್ಲೆಯ ಒಂದು ತಾಂಡಹಟ್ಟಿಯಲ್ಲಿ. ಅದಕ್ಕೆ ಹೆಸರೂ ಇಲ್ಲ, ತಾಂಡಹಟ್ಟಿ ಎಂದೇ ಅದಕ್ಕೆ ಹೆಸರು. ಅಲ್ಲಿ ಸ್ಕೂಲ್ ಇದೆಯೇ? ಇದೆ, ಲೇಬರ್ ಶಾಲೆ. ಅಲ್ಲಿ ನಾಲ್ವರು ಉಪಾಧ್ಯಾಯರು, ನಾನು ಮುಖ್ಯೋಪಾಧ್ಯಾಯ. DC ಅವರಲ್ಲಿಗೆ ಹೋಗಬೇಕೆಂದಿರಿ, ಏನ್ ಸಮಾಚಾರ? ತಾವು ಸ್ನಾನ ಮುಗಿಸಿ ಸರ್, ಆಮೇಲೆ ಹೇಳುತ್ತೇನೆ. ಪರವಾಗಿಲ್ಲ ಹೇಳಿ, ಈ ದಿನ ಸ್ವಲ್ಪ ತಡವಾಗೇ ಹೋದರೇನಾಯಿತು? 20 ವರ್ಷಗಳ ನಂತರ ಕಾಣುತ್ತಿದ್ದೇವೆ. ಜೈಲಿನಿಂದ ಬಿಡುಗಡೆಯಾದ ಮೇಲೆ ನಿಮ್ಮ ಸುದ್ದಿಯೇ ಸಿಗಲಿಲ್ಲ. ನಿಮ್ಮ ತಂದೆ ತಾಯಿ ಹೇಗಿದ್ದಾರೆ? ಜೈಲಿನಲ್ಲಿದ್ದಾಗಲೇ ನನ್ನ ತಾಯಿ ತೀರಿದರು. ಹೊರಗೆ ಬಂದ ಮೇಲೆ ನನ್ನ ತಂದೆ ತೀರಿದರು. ಸರ್ಕಾರ ತನ್ನ ಹೊಲ ಮನೆ ಎಲ್ಲವನ್ನೂ ವಶಪಡಿಸಿಕೊಂಡಿತು. ಈಗಲೂ ಸರ್ಕಾರದ ವಶದಲ್ಲಿ ಇದೆಯೇ? ಈಗಲೂ ಈಗಲೂ ಈಗಲೂ. ಈ ಮಾತು ಹೇಳುವಾಗ ಲಕ್ಷ್ಮೀರಮಣನಿಗೆ ಮೈ ಮೇಲೆ ಪ್ರಜ್ಞೆ ಇರುವಂತೆ ಕಂಡು ಬರಲಿಲ್ಲ. ಹುಚ್ಚು ಹಿಡಿದವನಂತೆ ಒಂದೇ ಬಾರಿ ಒತ್ತಿ ಒತ್ತಿ ಹೇಳಿದ. ಕೊನೆಯ ಮಾತನ್ನು ತಾರಕದಲ್ಲೇ ಕಿರಿಚಿದ. ಬಹುಶಃ ಆ ಮಾತನ್ನು ಅವರು ಈ 15 ವರ್ಷಗಳಲ್ಲಿ 15 ಲಕ್ಷ ಬಾರಿಯಾದರೂ ಹೇಳಿರಬೇಕು. ಹುಚ್ಚು ಹಿಡಿಯದೆ ಏನು ಮಾಡಿತು? DC ಅವರ ಬಳಿಗೆ ಹೋಗುವುದೇನಿದೆ? ಆ ಆಸ್ತಿ ವಾಪಸ್ ಪಡೆಯಲೆಂದೇ? ಅಲ್ಲ, ಆ ಆಸ್ತಿಯ ಆಸೆಯನ್ನು ನಾನು ಎಂದೋ ಬಿಟ್ಟು ಬಿಟ್ಟಿದ್ದೇನೆ. ಅದರ ಸುದ್ದಿ ಬಿಡಿ. ಈಗ ನಮ್ಮ ಸರ್ಕಾರ ಬಡ ಮಕ್ಕಳಿಗೆಂದು ಮಧ್ಯಾಹ್ನದ ಊಟ ಕೊಡುವ ವಿಚಾರ ನಿಮಗೆ ಗೊತ್ತಿರಬೇಕು. ಹೌದು, ನಮ್ಮ ಶಾಲೆಯ ಮಕ್ಕಳಿಗೂ ಊಟವನ್ನು ಒದಗಿಸಲು ಒಬ್ಬ ಕಾಂಟ್ರಾಕ್ಟ್ದಾರನಿಗೆ ಕೊಟ್ಟಿದ್ದಾರೆ. DC ಬಳಿಗೆ ಹೋಗುವುದಕ್ಕೂ ಆ ಕಾಂಟ್ರಾಕ್ಟ್ದಾರನಿಗೂ ಏನು ಸಂಬಂಧ ಎಂಬುದು ಡಾಕ್ಟರ್ ದಯಾನಂದನಿಗೆ ಹೊಳೆಯಲೇ ಇಲ್ಲ.
ಈತ ಉಪಾಧ್ಯಾಯರೊಡನೆ ಮಾತನಾಡುವುದೆಂದರೆ ಪಂಚಾಯಿತಿ, ಯಾವುದನ್ನೂ ನೇರವಾಗಿ ಹೇಳುವ ಅಭ್ಯಾಸವೇ ಇಲ್ಲ ಎಂದ ಮನಸ್ಸಿನಲ್ಲೇ. ಆದರೆ ಬಹಿರಂಗವಾಗಿ ಸರಿ. ಆತ ಈ ವರ್ಷದ ಕಾಂಟ್ರಾಕ್ಟ್ ಮೊತ್ತಕ್ಕೆ ಬಿಲ್ ಮಾಡಿ ಲೇಬರ್ ಆಫೀಸಿಗೆ ನನ್ನ ದ್ವಾರ ಕಳಿಸಲು ಬಿಲ್ ಸಬ್ಮಿಟ್ ಮಾಡಿದ. ಆದರೆ ಆತ 6-8 ತಿಂಗಳು ಸರಿಯಾಗಿ ಅನ್ನವನ್ನೇ ಕೊಟ್ಟಿರಲಿಲ್ಲ. ಸುಳ್ಳು ಬಿಲ್ ಸರ್ಟಿಫೈ ಮಾಡುವುದು ಹೇಗೆಂದು ನಾನು ಸುಮ್ಮನಿದ್ದೆ. ಪಂಚಾಯಿತಿ ಬೋರ್ಡ್ ಚೇರ್ಮನ್, ಸಹಕಾರ ಸಂಘದ ಅಧ್ಯಕ್ಷರು, ನಮ್ಮೂರಿನ ಸಕ್ರಿಯ ಸದಸ್ಯರು ಎಲ್ಲರೂ ಕಾಂಟ್ರಾಕ್ಟ್ದಾರನ ಪರವಾಗಿ ವಕಾಲತ್ತು ವಹಿಸಿ ಒತ್ತಾಯ ತಂದರು. ಆ ಕಾಂಟ್ರಾಕ್ಟ್ದಾರರಿಗೂ ಇವರಿಗೂ ಏನು ಸಂಬಂಧ? ದಯಾನಂದ್ ಕೇಳಿದ. ಏನ್ ಸರ್ ಹಾಗೆ ಹೇಳುತ್ತೀರಿ? ಆ ಕಾಂಟ್ರಾಕ್ಟ್ದಾರನೇ ಇವರೆಲ್ಲರ ಚುನಾವಣೆಗಳನ್ನು ನಡೆಸುವ ಪುಡಾರಿ. ಅವನ ಖಜಾನೆ ಬಿಚ್ಚದಿದ್ದರೆ ಇವರ ಚುನಾವಣೆ ಹೇಗೆ ನಡೆಯಬೇಕು? ಟಾಟಾ, ಬಿರ್ಲಾ, ಡಾಲ್ಮಿಯಾ, ತ್ಯಾಕ್ರೆ ಇವರುಗಳು ದಿಲ್ಲಿಯಲ್ಲಿ ಬೃಹತ್ ಪ್ರಮಾಣದಲ್ಲಿ ಮಾಡುವ ಕೆಲಸವನ್ನು ನಮ್ಮ ಹಳ್ಳಿಯ ಮಟ್ಟದಲ್ಲಿ ಈ ಛೋಟಾ ಬಿರ್ಲಾಗಳು ಮಾಡುತ್ತಾರೆ. ದಿಲ್ಲಿಯ ರಾಜಕೀಯ ಬಿರ್ಲಾ ಕೈಯಲ್ಲಿ, ಹಳ್ಳಿಯ ರಾಜಕೀಯ ಇವರ ಕೈಯಲ್ಲಿ. ಹಾಗಾದರೆ ಅವರ ಸುಳ್ಳು ಬಿಲ್ ಸರ್ಟಿಫೈ ಮಾಡಲೇಬೇಕೆಂದರು. ನಾನು ಮಾಡುವುದೇ ಇಲ್ಲವೆಂದು ನಿರಾಕರಿಸಿದೆ. ನಮ್ಮ ಹಾಜರಿ ಪುಸ್ತಕದಲ್ಲಿ ಗುರುತು ಮಾಡಿದಂತೆ ಎಷ್ಟು ದಿನ ಎಷ್ಟು ಹುಡುಗರಿಗೆ ಅನ್ನ ಹಾಕಿದ್ದರೋ ಅಷ್ಟೇ ಮೊತ್ತಕ್ಕೆ ಬಿಲ್ ಸರ್ಟಿಫೈ ಮಾಡಿ ಕಳಿಸಿದೆ. ಒಟ್ಟು ಬಿಲ್ ಎಷ್ಟಿತ್ತು? 20,000 ರೂಪಾಯಿಗಳದು. ಎಷ್ಟಕ್ಕೆ ಸರ್ಟಿಫೈ ಮಾಡಿದಿರಿ? 9,000ಕ್ಕೆ ಸರ್ಟಿಫೈ ಮಾಡಿದೆ. 11,000 ರೂಪಾಯಿಗಳನ್ನು ಗಿಟ್ಟಿಸಿ ಬಿಡಬೇಕೆಂದು ಮಾಡಿದ್ದ ಕಾಂಟ್ರಾಕ್ಟ್ದಾರ. ಮುಂದೇನಾಯಿತು? ಕಾಂಟ್ರಾಕ್ಟ್ದಾರನಿಗೆ ನನ್ನ ಮೇಲೆ ಕೋಪ ಬಂತು. ಒಂದು ದಿನ ಜಟಾಪಟಿ ಜಗಳ ಬಿತ್ತು. ಆ ದಿನ ಶಾಲೆ ಕೆಲಸ ಮಾಡುತ್ತಿತ್ತು. ನನ್ನ ಸಹೋಪಾಧ್ಯಾಯರೂ ಇದ್ದರು, ಹುಡುಗರೂ ಇದ್ದರು. ಬಡಿದಾಟ ಆಗಬೇಕಾದ್ದು ಅಲ್ಲಿಗೆ ನಿಂತಿತು. ಆ ಪುಂಡರನ್ನು ತಡವಿಕೊಂಡು ಬಾಳ್ವೆ ಮಾಡುವುದು ಕಷ್ಟ ಲಕ್ಷ್ಮೀರಮಣ. ಹೌದು, ಅದೇ ಪೀಕಲಾಟ. ಈಗ ಇನ್ನೊಂದು ದಿನ ನಮ್ಮ ಮನೆಯವರೆಗೆ ಬಂದು ನಮ್ಮನ್ನು ಮೈ ಮುರಿಯುವಂತೆ ಬಡಿದು ಬೂಟಿನಿಂದ ತಲೆಯಲ್ಲಿ ರಕ್ತ ಬರುವಂತೆ ಹೊಡೆದು ಬಿಟ್ಟ. ಲಕ್ಷ್ಮೀರಮಣನ ಧ್ವನಿಯಲ್ಲಿ ನರಳು ತನಗೆ ತಾನೇ ಎದ್ದು ಕಾಣುತ್ತಿತ್ತು. ಕೇಸು ಹಾಕಬೇಕಾಗಿತ್ತು. ಅಯೋಗ್ಯರನ್ನು, ಸಮಾಜಘಾತಕರನ್ನು ಜೈಲಿಗೆ ಕಳುಹಿಸಬೇಕು. ಡಾಕ್ಟರ್ ದಯಾನಂದ ಉದ್ವಿಗ್ನತೆಯಿಂದ ನುಡಿದ. ಆ ಅಮಾನುಷ ಅತ್ಯಾಚಾರವನ್ನು ಕೇಳಿ ಅವನ ಧಮನಿಯಲ್ಲಿ ರಕ್ತ ಧಬಧಬೆಯಂತೆ ನುಗ್ಗುತ್ತಿತ್ತು. ಹೌದು ಸರ್, ಹೌದು. ಕೇಸನ್ನು ಹಾಕಿದೆ. ಊರಗೌಡ ಕಾಂಟ್ರಾಕ್ಟ್ದಾರನ ಪರ. ಕೇಸು ಹಿಡಿಯಲೇ ಇಲ್ಲ. ಪೊಲೀಸ್ ಸ್ಟೇಷನ್ಗೆ ಫಿರ್ಯಾದಿ ಕೊಟ್ಟೆ. ಕಾಂಟ್ರಾಕ್ಟ್ದಾರನು ಸಕ್ರಿಯ ಸದಸ್ಯನು ಅದನ್ನು ಅಡಗು ಮೆಟ್ಟಿಸಿದರು. ಕೋರ್ಟಿಗೆ ದಾಖಲು ಮಾಡಬೇಕಾಗಿತ್ತು. ಅದನ್ನೂ ಮಾಡಿದೆ ಡಾಕ್ಟ್ರೇ, ಅದನ್ನೂ ಮಾಡಿದೆ. ಇದೇ 30ಕ್ಕೆ ವಾಯಿದೆ ಇದೆ. ಅಪರಾಧಿಗೆ ಶಮನ್ಸ್ ಬಂದಿದೆ. ಮೇಸ್ಟ್ರೇಟ್ ಕೂಡ ಅವರ ಪರಿಧಿಗೆ ಬಿದ್ದಿದ್ದಾನೆಂದು ಸುದ್ದಿ ಹಬ್ಬಿದೆ. ಅದಕ್ಕೆ ಏನು ಈಗ DC ಕಾಣಬೇಕೆಂದಿರುವುದು? ಅದಕ್ಕಲ್ಲ ಡಾಕ್ಟ್ರೇ, ಮೇಸ್ಟ್ರೇಟ್ ಕೋರ್ಟಿನಲ್ಲಿ ಫಿರ್ಯಾದಿ ದಾಖಲು ಮಾಡಿದ ಮೇಲೆ ಕಾಂಟ್ರಾಕ್ಟ್ದಾರನು, VP ಚೇರ್ಮನ್ಗಳು, ಸಕ್ರಿಯ ಸದಸ್ಯರು ಲೇಬರ್ ಆಫೀಸ್ ಹತ್ತಿರ ಬಂದು ನನ್ನನ್ನು ಅಲ್ಲಿಂದ ವರ್ಗ ಮಾಡಿಸಿದ್ದಾರೆ. ಒಳ್ಳೆಯದೇ ಆಯಿತು ಬಿಡಿ, ನೀವೇ ಆ ಹಾಳು ಕೊಂಪೆ ಬಿಟ್ಟು ಬರಬೇಕಾಗಿತ್ತು. ಅವರೇ ಪ್ರಯತ್ನಪಟ್ಟು ಆ ಕೆಲಸ ಮಾಡಿದರು. ಹಾಗಲ್ಲ ಸರ್, ನಾನು ಆ ಹಳ್ಳಿಯಲ್ಲಿದ್ದರೆ ಸಾಕ್ಷಿಗಳು ಧೈರ್ಯವಾಗಿ ಬಂದು ಹೇಳುತ್ತಾರೆ.
ನಾನೇ ಅಲ್ಲಿಂದ ಹೋಗಿಬಿಟ್ಟರೆ ಇದ್ದೂರ ಕಂಟ್ರಾಕ್ಟರ ವೈರ ಕಟ್ಟಿಕೊಂಡು ನನ್ನ ಪರ ಅವರೇಕೆ ಸಾಕ್ಷಿ ಹೇಳುತ್ತಾರೆ? ಆದ್ದರಿಂದ ಈ ಟ್ರಾನ್ಸ್ಫರ್ ಕ್ಯಾನ್ಸಲ್ ಮಾಡಿಸಬೇಕು. ಅದಕ್ಕೆ DC ಅವರನ್ನು ಕಾಣಬೇಕು. ಈ ಕೆಲಸ ನಾನೆಂದೂ ಮಾಡಿಲ್ಲ ಲಕ್ಷ್ಮೀರಮಣ. ಅದಕ್ಕಾಗಿ ಈ ನಾಗರಾಜ್ ಇದ್ದಾರೆ. ಇಂಥ ಕೆಲಸಗಳಿಗೆಲ್ಲ ಅವನೇ ಲಾಯಕ್. ಆದರೆ ನನ್ನ ಟ್ರಾನ್ಸ್ಫರ್ ಮಾಡಿಸಲಿಕ್ಕೆ ಅವರೇ ಕಾರಣ ಸರ್. ಅವರ ಹತ್ತಿರ ಹೋಗಿ ಮತ್ತೆ ಅದನ್ನು ಕ್ಯಾನ್ಸಲ್ ಮಾಡಿಸಿ ಎಂದು ಹೇಗೆ ಕೇಳುವುದು? ಅದನ್ನು ಅವರೇ ಮಾಡುತ್ತಾರೆ, ನೀವೇನು ಯೋಚಿಸಬೇಕಾಗಿಲ್ಲ. ಹೌದೇ? ಉಪಾಧ್ಯಾಯ ಹಸಿದ ಹೆಬ್ಬಾವಿನಂತೆ ಬಾಯಿ ತೆರೆದ ಆಶ್ಚರ್ಯದಿಂದ. ತನ್ನ ಶಾಲೆಯ ನಾಲ್ಕು ಗೋಡೆಯ ಮಧ್ಯೆ ಮುದುಡಿಕೊಂಡಿರುವ ಆ ಸನ್ಯಾಸಿಗೆ ತಮ್ಮ ಪುಡಾರಿಗಳ ವ್ಯವಹಾರಿಕ ಬುದ್ಧಿ ಏನೆಂದೂ ಅರ್ಥವಾಗಲಿಲ್ಲ. ಅದು ಹೇಗೆ ಸರ್? ನನಗೂ ಅರ್ಥವಾಗಲ್ಲ, ಆದರೆ ವಾಸ್ತವವಾಗಿ ಆಗುತ್ತಿರುವ ಮಾತು. ಬೇಕಾದರೆ ನೀವೇ ಪರೀಕ್ಷೆ ಮಾಡಬಹುದು. ಇಲ್ಲ ಸರ್, ಅವರಲ್ಲಿಗೆ ನಾನು ಹೋಗಲಾರೆ. ತಮಗೆ DC ಚೆನ್ನಾಗಿ ಗೊತ್ತಂತೆ. ಅವರು ತಮ್ಮ ಬಗ್ಗೆ ತುಂಬಾ ಗೌರವ ಇಟ್ಟುಕೊಂಡಿದ್ದಾರೆ. ಒಂದು ಮಾತು ತಾವು ಹೇಳಿದರೆ ತಪ್ಪದೆ ಮಾಡುತ್ತಾರಂತೆ. ತಾವು ದೇಶಕ್ಕಾಗಿ ದುಡಿದವರು. ನೀವು ದೇಶಕ್ಕಾಗಿ ದುಡಿದವರಲ್ಲವೇ ಲಕ್ಷ್ಮೀರಮಣ? ಆದರೆ ನನ್ನನ್ನು, ನಮ್ಮಂಥವರನ್ನು ಈಗ ಯಾರು ಕೇಳುತ್ತಾರೆ? ಆ ಮಾತು ನನಗೂ ಅನ್ವಯಿಸುತ್ತದೆ ಮೇಷ್ಟ್ರೆ. ದೇಶ ಈಗ ನಮ್ಮ ನಿಮ್ಮಂಥವರ ಮಾತು ಕೇಳುವುದಿಲ್ಲ. ನಾವು ನೀವು ಕಸಕ್ಕಿಂತಲೂ ಕಡೆ. ಹೋಗ್ಲಿ ಬಿಡಿ, ಅದರ ಗೊಡವೆ ಏಕೆ? ಬನ್ನಿ, ಸ್ನಾನ ಮಾಡಿ ತಿಂಡಿ ತಗೊಳ್ಳಿ. ತಮ್ಮದಾಗ್ಲಿ ಸರ್. ಆಗುತ್ತದೆ, ಬನ್ನಿ, ನೀವು ಬನ್ನಿ. ಆ ಜೈಲಿನಲ್ಲಿ ನೀವು 6 ತಿಂಗಳು ಅನ್ನ ಬೇಯಿಸಿ ಹಾಕಿದಿರಲ್ಲ, ಆ ಋಣ ಹೇಗೆ ತೀರಿಸಬೇಕು? ನಾನು ಅಲ್ಲಿದ್ದ 3 ವರ್ಷಗಳಲ್ಲಿ ಈಗ MLA, MP, MLC ಮಂತ್ರಿಗಳಾಗಿರುವ ಬಹುಜನರು ನಾನು ಬೇಯಿಸಿದ ಅನ್ನ ತಿಂದಿದ್ದಾರೆ ಸರ್. ಆದರೆ ಎಷ್ಟು ಜನರಿಗೆ ಈ ನೆನಪಿದೆ? ಹೌದು, ನನ್ನಂತೆ ಅವರಿಗೂ ಮರವೇ. ಆದರೆ ನನ್ನ ಮರವಿಗೂ ಅವರ ಮರವಿಗೂ ಭೇದವಿದೆ ಸರ್. ನಿಮ್ಮಲ್ಲಿ ಅಧಿಕಾರವಿಲ್ಲ, ಮರೆತರೂ ಹಾನಿ ಇಲ್ಲ. ಅವರಲ್ಲಿ ಅಧಿಕಾರ ಬಂದು ಕಣ್ಣು ಮುಚ್ಚಿ ಹೋಗಿ ಮರೆತಿದ್ದಾರೆ. ಹೋಗ್ಲಿ ಬನ್ನಿ, ಸ್ನಾನ ಮಾಡಿ. ಲಕ್ಷ್ಮೀರಮಣ ಎಷ್ಟು ಬೇಡವೆಂದರೂ ಕೇಳದೆ ಅವರನ್ನು ಬಚ್ಚಲ ಮನೆಯವರೆಗೂ ದರದರ ಎಳೆದುಕೊಂಡು ಹೋಗಿ ಸ್ನಾನ ಮಾಡಿಸಿದರು. ಪುಷ್ಕಳ ತಿಂಡಿ ತಿಂದರು. ತಾವು ಕ್ಲಿನಿಕ್ಗೆ ಹೋಗಲು ಹೊತ್ತಾಯಿತು, ಮುಂಜಾನೆ ಬರಬಾರದಾಗಿತ್ತು. ಪರವಾಗಿಲ್ಲ, ನೀವು ದಿನವೂ ಬರುತ್ತೀರಾ? ಎಂದೋ ಒಮ್ಮೆ. ದೇಶಕ್ಕಾಗಿ ದೇಹವನ್ನೇ ತೃಣವಾಗಿ ಭಾವಿಸಿ ಜೀವವನ್ನೇ ಕಾಪಾಡಲು ಬದ್ಧರಾಗಿದ್ದ ನಿಮ್ಮಂಥವರು ಸಿಗುವುದೇ ದುರ್ಲಭ. ಯಾಕೆ, ಇದ್ದಾರಲ್ಲ ಮಹಾಪ್ರಭೃತಿಗಳು. ಅವರ ಅನುಭವ ನಿಮಗೂ ಬಂದಿದೆಯಲ್ಲ, ಇನ್ನೂ ಅವರ ಸುದ್ದಿ ಎತ್ತುತ್ತೀರಾ? ಲಕ್ಷ್ಮೀರಮಣ ದೀರ್ಘವಾಗಿ ಉಸಿರು ಬಿಟ್ಟ. ಏನೋ ಆಗಬಾರದ ದುರ್ಘಟನೆ ನಡೆದರೆ ಉಂಟಾಗುವ ಯಾತನೆ ಅವನ ಮುಖದ ಮೇಲೆ ಸ್ಪಷ್ಟವಾಗಿ ಎದ್ದು ಕಾಣುತ್ತಿತ್ತು. ಅದನ್ನು ಮಾತಿನಿಂದ ಆಡಿಯೇ ತೋರಿಸಬೇಕೇ? ಮಾತಿಗೂ ನಿಲುಕದ ಆ ಯಾತನೆಯನ್ನು ಲಕ್ಷ್ಮೀರಮಣ ತನ್ನ ಬೆಂದ ನಿಟ್ಟುಸಿರಿನಿಂದ ಹೊರಹಾಕಿದ. ಈಗೇನು ಮಾಡೋಣ?
ಯಾವ ವಿಷಯಕ್ಕೆ? DC ಕಾಣುವ ವಿಚಾರ. ನಾಗರಾಜನ್ ಈ ಒಳಗಾಗಿ DC ಅವರನ್ನು ಕಂಡು ಆಗಲೇ ಭದ್ರ ಮಾಡಿದ್ದರೆ? ಅದೂ ಆಗಿರಬಹುದೇ? ನನಗಂತೂ ಸಂದೇಹ ಉಳಿದಿಲ್ಲ. ಹಾಗಾದರೆ ಏನು ಮಾಡೋಣ? ನಿಮಗಿಂತ ಮೊದಲಿದ್ದ ಮೇಷ್ಟ್ರು ಕಂಟ್ರಾಕ್ಟ್ದಾರರು ಏನು ಮಾಡುತ್ತಿದ್ದರು? ಅವರವರಿಗೆ ಹಿತವಾಗಿತ್ತಂತೆ, ಎಲ್ಲ ನಡೆದುಕೊಂಡು ಹೋಗುತ್ತಿತ್ತಂತೆ. ಆ ಹೆಡ್ ಮಾಸ್ಟ್ರು ಯಾಕೆ ಸುಳ್ಳೆ ಸುಳ್ಳೆ ಸರ್ಟಿಫೈ ಮಾಡುತ್ತಿದ್ರು? ಅವರಿಗೂ ಕಂಟ್ರಾಕ್ಟ್ದಾರರಿಗೂ ಏನೋ ಅಂಡರ್ಸ್ಟ್ಯಾಂಡಿಂಗ್ ಇತ್ತಂತೆ. ನೀವು ಅದೇ ಅಂಡರ್ಸ್ಟ್ಯಾಂಡಿಂಗ್ ಇಟ್ಟುಕೊಂಡಿದ್ದರೆ ಈ ತಂಟೆ ಇರುತ್ತಿರಲಿಲ್ಲ. ನೀವು ಹಾಗೇ ಹೇಳುತ್ತೀರಾ ಸರ್? ಲಕ್ಷ್ಮೀರಮಣನಿಗೆ ಆಶ್ಚರ್ಯ, ಸಂಕಟ, ನಿರಾಸೆ, ಬೇಸರ, ಜಿಗುಪ್ಸೆ ಏನೇನೋ ಎಲ್ಲವೂ ಏಕಕಾಲಕ್ಕೆ ಆಗಿ ಹೋಯಿತು. ಹೌದು ಲಕ್ಷ್ಮೀರಮಣ, ಈಗಿನ ರೀತಿಯೇ ಆಗಿದೆ. ನೀನು ತಿನ್ನು, ತಿನ್ನುವವರಿಗೂ ಅವಕಾಶ ಕೊಡು. ಕಂಟ್ರಾಕ್ಟ್ದಾರನಿಂದ 300 ಹೊಡೆದು ಸುಳ್ಳು ಬಿಲ್ ಸರ್ಟಿಫೈ ಮಾಡಿದ್ದರೆ ನಿನಗೂ ಕೈ ತುಂಬುತ್ತಿತ್ತು, ಕಂಟ್ರಾಕ್ಟ್ದಾರನ ಹೊಟ್ಟೆ ತುಂಬುತ್ತಿತ್ತು, ಬೂಟಿನ ಏಟೂ ತಪ್ಪುತ್ತಿತ್ತು. ಈ ವರ್ಗಾವಣೆಯ ಬವಣೆ ಇರುತ್ತಲೇ ಇರಲಿಲ್ಲ. ನಿಮಗೇಕೆ ಬೇಕಾಗಿತ್ತು? ಹಾಗಾದರೆ ಈ ದೇಶ, ಸಮಾಜ, ಈ ಪ್ರಜಾರಾಜ್ಯ? ಅಯ್ಯೋ ಮೇಷ್ಟ್ರೆ, ಈ ದೇಶ, ಈ ಸಮಾಜ, ಈ ಪ್ರಜಾರಾಜ್ಯ ನಿಮ್ಮೊಬ್ಬರದೇನಲ್ಲ. 40 ಕೋಟಿ ಪ್ರಜೆಗಳಿದ್ದಾರೆ, 200 ಮಂದಿ ಮಂತ್ರಿಗಳಿದ್ದಾರೆ, 500 ಜನ ಎಂಪಿಗಳಿದ್ದಾರೆ, ಸಹಸ್ರಾರು MLAಗಳಿದ್ದಾರೆ. ಅವರ್ಯಾರಿಗೂ ಬೇಡವಾದ ಈ ದೇಶ, ಈ ಪ್ರಜಾರಾಜ್ಯ ನಿಮ್ಮೊಬ್ಬರಿಗೆ ಬೇಕಾಗಿದೆಯೇ? ನೀವೆಲ್ಲ ಇನ್ನು ಈ ಮೂರ್ಖ ರಾಜ್ಯದಲ್ಲೇ ಇದ್ದೀರಿ. ಕಣ್ಣು ತೆರೆದು ನೋಡಿ. ಹಳ್ಳಿಯಿಂದ ಡಿಲ್ಲಿಯವರೆಗೆ ಆದ ಹಾದರದ ಕಥೆಯೇ ನಿರ್ಭಯವಾಗಿ, ನಿರ್ಲಜ್ಜವಾಗಿ, ಯಾರೇನು ಅಂದಾರು ಎಂಬ ಭೀತಿ ಇಲ್ಲದೆ ನಿರಾತಂಕವಾಗಿ ಸಾಗಿದೆ. ಹಾಗಾದರೆ ಅದನ್ನು ತಡೆಗಟ್ಟಲು ಪ್ರಯತ್ನ ಮಾಡಬಾರದೆ? ಮಾಡಬಹುದು, ಆದರೆ ಬೂಟಿನ ಏಟು ತಿನ್ನಲು ಸಿದ್ಧರಾಗಬೇಕು. ತಿಂದರೂ ಅದರಿಂದ ಕೊಚ್ಚಿ ಹೋಗುವ ಈ ದೇಶ, ಈ ಸಮಾಜ, ಈ ರಾಜ್ಯವನ್ನು ತಡೆಹಿಡಿಯಲಾರಿರಿ. ಒಂದು ಗರಿಕೆಯ ಬೆಲೆಯೂ ನಿಮ್ಮ ತ್ಯಾಗಕ್ಕೆ ಇಲ್ಲ. ಹಾಗಾದರೆ ಈ ದೇಶ? ಮತ್ತೆ ಮತ್ತೆ ಅದೇ ಅರ್ಥವಿಲ್ಲದ ಮಾತು. ಯಾರಿಗೆ ಬೇಕಾಗಿದ್ದರೆ ನಿಮ್ಮ ದೇಶ, ನಿಮ್ಮ ಆದರ್ಶ, ನಿಮ್ಮ ನೀತಿ, ನಿಮ್ಮ ಧರ್ಮ? 40 ಕೋಟಿ ಪ್ರಜೆಗಳಲ್ಲಿ ನೀವು ಒಬ್ರು. ಕೆರೆಯೇ ಒಡೆದು ಹೋದರೆ ನೀರೆಲ್ಲ ಹರಿದು ಹೋಗುತ್ತದೆ. ಅದರಲ್ಲಿ ಒಂದು ಹನಿ ಅಯ್ಯೋ ಈ ಕೆರೆಯೇ ಗತಿ ಎಂದು ಬಾಯಿ ಬಡಿದುಕೊಂಡರೆ ಆಗಬೇಕಾದದ್ದೇನು? ಕೋಟಿ ಲ್ಯಾಗ ನೀರಿನೊಡನೆ ಆ ಒಂದು ಹನಿಯೂ ಹೋಗುತ್ತದೆ. ಹಾಗಾದರೆ ಪರಿಹಾರ? ಪರಿಹಾರ ಉಂಡವನೆ ಜಾಣ. ಹೌದು, ಉಂಡವನೆ ಜಾಣ ಎನ್ನುತ್ತಾ ಲಕ್ಷ್ಮೀರಮಣ ಕೆಳಗಿಳಿದು ಹೋಗಿಯೇ ಬಿಟ್ಟ. ಇಲ್ಲಿಗೆ ಕೋ ಚನ್ನಬಸಪ್ಪನವರು ಬರೆದಿರುವ ಉಂಡವನೇ ಜಾಣ ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.